Hi all, welcome back to Anitha Vlogs. ನಾವು ತುಂಬ ದಿನಗಳ ನಂತರ ಒಂದು ಒಳ್ಳೆ ಸಾಂಪ್ರದಾಯಿಕ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತಾಯಿದ್ದೀನಿ. ಹಲವಾರು ಕಾರಣಗಳೊಂದಿಗೆ ನನಗೆ ತುಂಬ ದಿನ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ನಮ್ಮ ಹಾಸನ ಶೈಲಿಯಲ್ಲಿ ಶಾವಿಗೆ ಮತ್ತು Ottu Shavige ಮತ್ತು ಕಾಯಲ್ನ ಹೇಗೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ನೋಡಿ, ರುಚಿಕರವಾದಂಥ ಶಾವಿಗೆ ಮತ್ತು ಕಾಯಲು ಹೇಗೆ ಮಾಡೋದು ಅಂತ ನೋಡೋಣ. ಈ ಶಾವಿಗೆ ಕಾಯಲ್ ಜೊತೆ ಸಿಹಿನೂ ತಿಂತಾರೆ, ಇಲ್ಲಾಂದರೆ ನಾಟಿ ಕೋಳಿ ಸಾರು ಜೊತೆ ತಿನ್ಬೋದು. ನಾವು ನಮ್ಮ ಲಾಸ್ಟ್ ವೀಡಿಯೋಗಳಲ್ಲಿ ನಾಟಿ ಕೋಳಿ ಸಾರು ಮಾಡೋದು ಹೇಗೆ ಅಂತ ತೋರಿಸಿದ್ದೀವಿ. ಇವಾಗ ನೋಡಿ, ಇಲ್ಲಿ ನಾನಿಲ್ಲಿ ಒಂದು 4 ಪಾವಷ್ಟು ಅಕ್ಕಿ ಹಸಿಟ್ಟನ್ನ ತೊಗೊಂಡಿದ್ದೀನಿ. ನಾವು ಮನೇಲೇ ಬಿಡಿಸಿದಂಥ ಅಕ್ಕಿ ಹಸಿಟ್ಟನ್ನ ತೊಗೊಂಡು ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ತುಂಬ ಚೆನ್ನಾಗಿ ಹುರ್ಕೊಬೇಕು. ಯಾಕಪ್ಪ ಅಂದರೆ ಶಾವಿಗೆ ಉದುರುದ್ರಾಗಿ ಬರುತ್ತೆ. ನಂತರದಲ್ಲಿ ಕಾಯಲ್ಲಿ ಮಾಡೋದು ಹೇಗೆ ಅಂತ ತಿಳಿಯೋಣ. ಕಾಯಲಿಗೆ ತೆಂಗಿನಕಾಯಿ ಮತ್ತು ಬೆಲ್ಲ, ಏಲಕ್ಕಿ, ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಹುರಿತಾ ಇದ್ದೀವಿ. ನಾನು ಜೊತೆ ಜೊತೆಗೇ ವಿಡಿಯೋ ಮಾಡಿದ್ದೀನಿ. ಇದು ನಮ್ಮ ಹಾಸನ ಶೈಲಿಯಲ್ಲಿ ಶಾವಿಗೆ ಮತ್ತು ಕಾಯಲ್ಲು. ತೊಗೊಂಡಂಥ ತೆಂಗಿನಕಾಯಿ ಮತ್ತು ಏಲಕ್ಕಿನ ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಬಿ ಅದನ್ನ ಸೋಸಿ ಬಸ್ತಿ ಇಟ್ಕೊಬೇಕು. ನಂತರದಲ್ಲಿ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ. ನಾನಿಲ್ಲಿ ಫುಲ್ಲು ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆ ತೆಂಗಿನಕಾಯಿಗೆ ಜೊತೆಗೆ ಒಂದು 6 ಏಲಕ್ಕಿ ಹಾಕಿ ರುಬ್ಬಿ ಮಾಡ್ಕೊಂಡಿದ್ದೀನಿ. ಬೆಲ್ಲನ ಕರ್ಗಕ್ಕಿಟ್ಟಿದ್ದೀನಿ. ಇಲ್ಲಿ ತೊಗೊಂಡಂಥ ಒಂದು 4 ಪಾವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಹುರಿಬೇಕು. ಅಕ್ಕಿ ಹಿಟ್ಟನ್ನ ಯಾಕಪ್ಪ ಚೆನ್ನಾಗಿ ಹುರಿಬೇಕು ಅಂದರೆ ಶಾವಿಗೆ ಉದುರುದ್ರಾಗಿ ಬರುತ್ತೆ. ನೋಡಿ, ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಹುರಿದು ಒಂದು ಸೈಡ್ಗೆ ಮಾಡ್ಕೊಳ್ಳೋಣ. ಈಗ ನಂತರದಲ್ಲಿ ಕಾಯಲ್ಗೆ ಬೆಲ್ಲನ ಕರಗಿಸ್ತಾ ಇದ್ದೀವಿ. ಬೆಲ್ಲನ ಚೆನ್ನಾಗಿ ಕರಗಿಸಿ ಕಾಯಿ ಒಳಗಡೆಗೆ ಕರಗದಂಥ ಬೆಲ್ಲನ ನೋಡಿ ಈ ಥರ ಸೋಸ್ಕೊಬೇಕು. ಯಾಕೆ ಸೋಸ್ಬೇಕು ಅಂದರೆ ಬೆಲ್ಲದಲ್ಲಿ ತುಂಬ ಕಸ ಇರುತ್ತೆ, ಹಾಗಾಗಿ ನಾವು ಬೆಲ್ಲನ ಸೋಸ್ಕೊಬೇಕು ಚೆನ್ನಾಗಿ. ಮತ್ತು ಸಣ್ಣ ಸಣ್ಣ ಕಲ್ಲು ಕೂಡ ಇರುತ್ತೆ. ಇವಾಗ ಶಾವಿಗೆ ಮಾಡೋದು ಹೇಗೆ ಅಂತ ತಿಳಿಯೋಣ ಬನ್ನಿ. ನಾವು ತಗೊಂಡಂಥ 4 ಪಾವು ಹಿಟ್ಟಿಗೆ 2 ಚೊಂಬಷ್ಟು ನೀರು ಹಾಕಬೇಕು. ಎಷ್ಟು ಹಾಕಬೇಕು? 2 ಚೊಂಬಷ್ಟು ನೀರು ಹಾಕಬೇಕು. ನೀರು ಹಾಕಿ ಕಾಯಕ್ಕಿಡೋಣ. ನಾವು ಏಲಕ್ಕಿ ಇಲ್ಲಿ ತೋರ್ಸೋಕ್ಕಾಗಲ್ಲ, ಈಗ ತೋರಿಸಿದ್ದೀನಿ ನೋಡಿ. ಏಲಕ್ಕಿನೂ ಹಾಕಿ ರುಬ್ಕೊಂಡಿದ್ದೀವಿ. ಈಗ ಇಲ್ಲಿ ನೀರನ್ನ ಕಾಯಕ್ಕಿಟ್ಟಿದ್ದೀವಿ. ಕಾಯ್ತಾರ ಅಂತ ನೀರು, ನಾವು ಈಗ ಮುದ್ದೆ ಮಾಡೋಕ್ಕೆ ಯಾವ ರೀತೀಲಿ ನೀರನ್ನ ಕಾಯಿಸಿ ರಾಗಿ ಅಂಬಲಿ ಥರ ಮಾಡ್ತೀವಲ್ಲ, ಆ ರೀತಿ ಸ್ವಲ್ಪ ನೀರು ಕಾಯಕ್ಕಿಟ್ಟು ಅದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿ ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಇದನ್ನು ಗಂಜಿ ರೀತಿಲಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಅಕ್ಕಿ ಹಸಿಟ್ಟು ಹಾಕಿ ತೋರಿಸ್ತೀನಿ ನೋಡಿ ಯಾವ ರೀತಿ ಗಂಜಿ ಥರ ಅಂತ. ಹಾಗೆ ಒಂಚೂರು ಗಂಟು ಇಲ್ಲದ ರೀತಿಯಲ್ಲಿ ನಾವು ಇದನ್ನು ಚೆನ್ನಾಗಿ ತಿರುಗಬೇಕು. ಸ್ವಲ್ಪನೂ ಕೂಡ ಗಂಟಿರಬಾರ್ದು. ಈ ಶಾವಿಗೆ ಕಾಯಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನ್ ವೆಜ್ ತಿಂದಿದ್ದವರು, ನಾಟಿ ಕೋಳಿ ಸಾರು ಜೊತೆ ತಿನ್ನದಿದ್ದವರು ಮೊಳಕೆ ಕಾಳು, ಕಡಲೆಕಾಳು ಸಾರು ಜೊತೆನೂ ತಿನ್ಬೋದು. ನಾವು ನಮ್ಮ ಲಾಸ್ಟ್ ವಿಡಿಯೋಗಳಲ್ಲಿ ಮೊಳಕೆ ಸಾರು ಹೇಗೆ ಮಾಡೋದು ಮತ್ತು ಕಡಲೆಕಾಳು ಸಾರನ್ನ ಹೇಗೆ ಮಾಡೋದು ಅಂತ ಎಲ್ಲ ತೋರಿಸಿದ್ದೀವಿ ನೋಡಿ. ಹಲವಾರು ಕಾರಣಗಳಿಂದಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತೊಂದೊಳ್ಳೆ ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಬಂದಿದ್ದೀನಿ ನೋಡಿ. ಇದಕ್ಕೆ ಗಂಜಿ ರೀತಿ ಆಯಿತು. ಈ ಗಂಜಿ ಉಕ್ಕು ಬರುವಾಗ ನಾವು ಹುರಿದಿಟ್ಟಿದ್ವಲ್ಲ 4 ಪಾವಷ್ಟು ಅಕ್ಕಿ ಹಿಟ್ಟನ್ನ ಹಾಕಬೇಕು. ಈ ಥರ ಸಾಂಪ್ರದಾಯಿಕ ಅಡುಗೆಗಳನ್ನ ತುಂಬ ಚೆನ್ನಾಗಿ ನಮ್ಮ ಎರಡನೇ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾರೆ. ಶಾವಿಗೆ ಆಗಲಿ, ಕಾಯಲ್ಲಾಗಲಿ, ನಾಟಿ ಕೋಳಿ ಸಾರು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಎರಡನೇ ಅಕ್ಕ ಅವರು ಹೊಳೆನರಸೀಪುರದಲ್ಲಿದ್ದಾರೆ ಅವರು. ನೋಡಿ, ಆ ಅಕ್ಕಿ ಹಸಿಟ್ಟು ಹಾಕಿ ಸುಮಾರು ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ಇದು ತೆಳ್ಳಗಾಯಿತು ನೋಡಿ. ಇವಾಗ ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸೇರಿಸೋಣ. ಸೇರಿಸಿ ಮುದ್ದೆ, ರಾಗಿ ಮುದ್ದೆ ಮಾಡ್ತೀವಿ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಶಾವಿಗೆ ಅಂದರೆ ಆ ರೀತಿ ಇರಬೇಕು ನೋಡಿ. ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸೇರಿಸಿ, ಇದನ್ನು ಅಕ್ಕನೇ ಮಾಡ್ತಾ ಇರೋದು. ಇದನ್ನ ಒಂಚೂರು ಗಂಟಿಲ್ದ ರೀತಿಲೇ ನೋಡಿ ತಿರುಗಬೇಕು. ನಾವು ರಜಕ್ಕೆ ಅಕ್ಕನ ಮನೆಗೆ ಹೋದಾಗ ಬರೀ ಸಾಂಪ್ರದಾಯ ಅಂದರೆ ನಾಟಿ ಕೋಳಿ ಸಾರು, ಶಾವಿಗೆ, ರೊಟ್ಟಿಗಳು, ಕುಂಬಳಕಾಯಿ ಪಲ್ಯ, ಸೊಪ್ಪಿನ ಸಾರು, ಮುದ್ದೆ ಎಲ್ಲ ಜಾಸ್ತಿ ನಮ್ಮ ಹುರುಳಿಕಾಳು ಬಸ್ಸಾರು ಎಲ್ಲ ಜಾಸ್ತಿ ನಮ್ಮ ಅಕ್ಕನ ಕೈಲೇ, ನಮ್ಮ ಅಕ್ಕನ ಕೈಲಿ ಮಾಡಿಸ್ಕೊಂಡು ತಿಂತೀವಿ. ಮತ್ತು ಕಡುಬು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಕಡುಬು ಕೂಡ. ನಾನು ಹೇಳ್ತಲ್ಲ, ಸಾಂಪ್ರದಾಯಿಕ ಅಡುಗೆಗಳಿಗೆ ಇನ್ನೊಂದು ಹೆಸರೇ ನಮ್ಮ ಎರಡನೇ ಅಕ್ಕ. ನೋಡಿ, ಒಲೆ ಮೇಲಿಂದ ತೆಗೆದು ಮತ್ತೆ ಅದನ್ನು ಚೆನ್ನಾಗಿ ಓನಿಸ್ಬೇಕು. ಒಂದು ಸ್ವಲ್ಪನೂ ಗಟ್ಟಿ ಗಂಟು ಇಲ್ಲದ ರೀತಿಲಿ ಓನಿಸಿ ನೋಡಿ. ಈ ಶಾವಿಗೆ ಮಾಡ್ತಾ ಇರೋದು ಕೂಡ ನಮ್ಮ ಅಕ್ಕನೇ. ನಾವು ಸುಮ್ಮನೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಶಾವಿಗೆ ಎಲ್ಲ ಚೆನ್ನಾಗಿ ಓನ್ಸಾಯಿತು. ಈಗ ಇದು ಶಾವಿಗೆ ಹುರುಳು. ಈ ಶಾವಿಗೆ ಹುರುಳಿಗೆ ಸ್ವಲ್ಪ ಎಣ್ಣೆ ಸವರಿ ಆ ಮಾಡಿದಂಥ ಶಾವಿಗೆನ ಚೆನ್ನಾಗಿ ಹೊಂದಿಸಿ ಮುದ್ದೆ ರೀತಿ ಕಟ್ಟಿ ಆ ಶಾವಿಗೆ ಹುರುಳಿಗೆ ಹಾಕಿ ನೋಡಿ. ಈಗ ಶಾವಿಗೆ ಹುರುಳು ನೋಡಿ ಯಾವ ರೀತಿ ಇದೆ. ಶಾವಿಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಒಂದು ಬಟ್ಟೆನ ಹಾಸಿ ಆ ಬಟ್ಟೆ ಮೇಲೆ ಸ್ವಲ್ಪ ನೀರನ್ನ ಒದ್ದೆ ಮಾಡಿಬಿಟ್ಟು ಆ ಒದ್ದೆ ಮಾಡಿದಂತಹ ಬಟ್ಟೆ ಮೇಲೆ ಶಾವಿಗೆನ ಹಾಕಬೇಕು. ಯಾಕಪ್ಪ ಬಟ್ಟೆ ಒದ್ದೆ ಮಾಡಬೇಕು ಅಂದರೆ ಶಾವಿಗೆನ ಒತ್ತಿ ಹಾಕಿದಂಥ ಶಾವಿಗೆನ ಎತ್ಕೊಳ್ಳೋಕ್ಕೆ ಈಸಿಯಾಗಿ ಶಾವಿಗೆ ಬರುತ್ತೆ ನೋಡಿ. ಮತ್ತು ಶಾವಿಗೆನ ಈ ರೀತಿ ಈ ಶಾವಿಗೆ ಜೊತೆಗೆ ಎಳ್ಳಿನ ಪುಡಿ ಮತ್ತು ಕಾಯಲ್ಲಿ ಹಾಕ್ಕೊತಾರೆ ತಿನ್ನೋರು. ಬೇಡ ಅಂದವರು ಬರೀ ಕಾಯಲ್ಲಿ ಜೊತೆ ತಿಂತಾರೆ. ತುಂಬ ಇಷ್ಟ ಆದವರು ನಾಟಿ ಕೋಳಿ ಸಾರು ಜೊತೆ ತಿಂತಾರೆ. ನಾನ್ ವೆಜ್ ತಿಂದಿದ್ದವರು ಮೊಳಕೆ ಸಾರು, ಕಡಲೆಕಾಳು ಸಾರಲ್ಲಿ ತಿಂತಾರೆ. ನಮ್ಮ ಹಾಸನ ಶೈಲಿಯಲ್ಲಿ ರುಚಿಕರವಾದಂತಹ ಶಾವಿಗೆ ಕಾಯಲ್ಲು ಜೊತೆಗೆ ಮೊಳಕೆ ಕಾಳು ಸಾರು ಕೂಡ ರೆಡಿ ಇದೆ. ನೋಡಿ, ಶಾವಿಗೆ ಎಲ್ಲ ರೆಡಿ. ನಾವು ಮಾಡಿದಂಥ ಶಾವಿಗೆ ಸುಮಾರು ಒಂದು 10 ಜನದಷ್ಟು ತಿನ್ಬೋದು. ನೋಡಿ, ಕಾಯಲ್ಲಿ ಜೊತೆಗೆ ಶಾವಿಗೆ ಮತ್ತು ಮೊಳಕೆ ಕಾಳು ಸಾರು ಜೊತೆಗೂ ಶಾವಿಗೆ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.